ಹಾಯ್ ಫ್ರೆಂಡ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ನಾವು ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿರಬೇಕು. ನಮ್ಮ ಸಮೀರ್ ಬ್ಲಾಗಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶಾಲೆ ಹೋಗಿ ಬಂದೆ ಫ್ರೆಂಡ್, ಮಧ್ಯಾಹ್ನ ಆಯ್ತಲ್ಲ, ಬಂದು ಊಟ ಮಾಡಿಕೊಂಡು ಸಮೀರ್ ಬಂದ ಅಷ್ಟರಲ್ಲೇ ಅವನಿಗೂ ಊಟಕ್ಕೆ ಕೊಟ್ಟೆ. ನೋಡಿ ಅಲ್ಲಿ ಮಿನ್ನು ಹುಡುಕ್ತಾ ಇದೆ ನಾನು ಹಿಂತಲ್ಲಿ ಬಂದಿದ್ದಕ್ಕೆ. ನೋಡಿ ನನ್ನ ಕಾಲಲ್ಲೇ ಬರುತ್ತೆ ಈಗ. ಮಲ್ಲಗ್ಬಿಟ್ಟು ಬಂದಿದ್ದಾನೀಗ, ನಾನು ಹುಡ್ಕಕ್ಕೆ ಶುರು ಮಾಡ್ದೆ ಈಗ. ನೋಡಿ ಈಗ ಏನಾದರೂ ಊಟಕ್ಕೆ ಕೊಡು ಅಂತ ಈ ಥರ ಮಾಡೋದು ಆ್ಯಕ್ಟಿಂಗು ನನ್ನ ಹತ್ರ. ಮಿನ್ನು ಮಿನ್ನು, ಏ ಮಿನ್ನು ಮಿನ್ನು ಮಿನ್ನು, ಕ್ಯಾ ಚಾಹಿಯೇ? ನೋಡಿ ನೋಡಿ ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾನೆ ನೋಡ್ರಿ. ಹೇಗೆ ಮಾತಾಡಿಸ್ತಾನಲ್ಲ ಅದೇ ಅದೇ ಥರ ನಾಟಕ ಮಾಡ್ತಾನೆ. ಮಿನ್ನು ಮಿನ್ನು ಮಿನ್ನ ನೋಡಿ ನನ್ನ ಎದುರಿಗೆ ಬಂದು ಈ ಥರ ನಾಟಕ ಮಾಡ್ತಾನೆ ನೋಡ್ರಿ ಅವನು. ಈಗ ನಾ ಹೋಗಲಿ ಮತ್ತು ಅಲ್ಲಿಂದ ಊಟ ಊಟ ಬಿಡ್ತಾನೀಗ. ಮಿನ್ನು ಬಾ ಬರು ಮಿನ್ನ. ನೋಡ್ರಿ ಯಾವ ಥರ ಮಾಡ್ತಾನಂತ. ನೋಡಿದ್ರ ಮತ್ತೆ ಹೋಗ್ತಾನೀಗ. ಬಾ ನನಗೆ ಹಾಲು ಹಾಕು ಬಾ ಈಗ ಅಂತ ಬಂದಾನ ನೋಡ್ರಿ. ಮಿನ್ನು ಕರ್ದೆ ಅಂತ ಇವ್ನು ಟಾಮನು ಬಂದಾನ ನೋಡ್ರಿ ಈಗ. ಅವನಿಗೂ ಹುಷಾರಿಲ್ಲ, ಸ್ವಲ್ಪ ಚೇತರಿಸ್ಕೊಳಕ್ ಕುಂತಾನೀಗ. ಇಬ್ಬರು ರೆಡಿಯಾಗಿ ನಿಂತಾರೀಗ ಮಧ್ಯಾಹ್ನ ಊಟ ಮಾಡ್ಲಿಕ್ಕೆ. ನೋಡಿ ಫ್ರೆಂಡ್ಸ್, ಈಗ KS Nisar ಅಹಮದವ್ರದ್ದು ಒಂದು ಅವ್ರದ್ದೇ ಸಾಹಿತ್ಯ ಅದು. ಒಂದು ಹಾಡು ಹೇಳ್ಬೇಕಂತ ಸುಮ್ಮನೆ ಕುಂತಿದ್ನಲ್ಲ, ಅದಕ್ಕೆ ವಿಡಿಯೋ ಅಂತೂ ಮಾಡೋಕ್ಕಾಗಿಲ್ಲ ಇವತ್ತು ಆರಾಮಿಲ್ದಕ್ಕೆ. ಹಾಡು ಹೇಳ್ಬೇಕಂತ ಇದ್ದೀನಿ, ಅದಕ್ಕೆ ಹಾಡು ಹೇಳ್ತಾ ಇದ್ದೀನಿ. ನೋಡಿ ಹೆಂಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. Jogada Siri ಬೆಳಕಿನಲ್ಲಿ, ತುಂಗೆಯ ತನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದಲ್ಲಿ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದೊರಣವನದ ತೀಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಬಿತ್ತಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಬಿತ್ತಿನಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದಲ್ಲಿನ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದೊರಣವನದ ತೀಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ. ಹಲವೆಮ್ಮದ ಹಿರಿಮೆಯೇ ಕುಲವೆಮ್ಮದ ಗರಿಮೆಯೇ ಸದ್ರಿಕಾಶಶೀಲ ನುಡಿಯ ಲೋಕಾಮೃತ ಸೀಮೆಯೇ. ಹಲವೆಮ್ಮದ ಹಿರಿಮೆಯೇ ಕುಲವೆಮ್ಮದ ಗರಿಮೆಯೇ ಸದ್ರಿಕಾಶಶೀಲ ನುಡಿಯ ಲೋಕಾಮೃತ ಸೀಮೆಯೇ. ನೀ ಮಸ್ತರ ನೀ ಮಸ್ತರ ಮನ ಉದಾರೆ ಮಹಿಮೆಯೇ, ಈ ಮಸ್ತರ ನೀ ಮಸ್ತರ ಮನ ಉದಾರೆ ಮಹಿಮೆಯೇ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದಲ್ಲಿನ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದೊರಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ. ಈ ಥರ ಹಾಡು ಹೇಳ್ತಿದ್ದೆ ನಾನು ಸ್ಕೂಲಲ್ಲಿ. ನಾನು ಹಾಡು ಎಷ್ಟು ಚೆನ್ನಾಗಿ ಹೇಳ್ತಿದ್ದೆ ಅಂದರೆ ಫಸ್ಟ್ ಪ್ರೈಸ್ ನನಗಂತಲೇ ಗ್ಯಾರಂಟಿ ಇಟ್ಕೊತಿದ್ದೆ ನಾನು ಶಾಲೆಯಲ್ಲಿ. ನನಗೆ ಹಾಡಬೇಕಂದ್ರೆ ತುಂಬ ಇಷ್ಟ ಅಲ್ಲ, ಅದಕ್ಕೆ ವಿಡಿಯೋ ಮೂಲಕ ಸ್ವಲ್ಪ ಹಾಡಿ ನನ್ನ, ಯಾಕಂದರೆ ಆ ಟೈಮಲ್ಲಿ ನಮಗೆ ತುಂಬ ಹೇಳೋಕ್ಕೆ ಚಾನ್ಸ್ ಸಿಗಲಿಲ್ಲ, ಅಷ್ಟರಲ್ಲೇ ನಾವು ಶಾಲೆ ಬಿಟ್ಬಿಟ್ವಿ. ಈಗ ಒಂದು ಚಾನ್ಸ್ ಸಿಕ್ಕಿದೆ ಅಂತ. ಸಂಜೆ ಆಯಿತು, ಏನು ಮಾಡಬೇಕಂತ ಇಲ್ಲಿ ನಿಂತ್ಕೊಂಡಿದ್ದೆ. ತೊಗರಿಕಾಯಿ ಸುಲಿದು ಎಲ್ಲ ಪಲ್ಯ ಮಾಡಿದೆ. ಆಮೇಲೆ ಸ್ವಲ್ಪ ಇದು ಬಾಳೆಹಣ್ಣು ಅಂತಾರಲ್ಲ, ಆ ಬಾಳೆಹಣ್ಣು ಸಂತೆಯಿಂದ ನಿನ್ನೆ ತಂದಿದ್ರು. ಆ ಬಾಳೆಹಣ್ಣಿನ ಸ್ವಲ್ಪ ಪಲ್ಯ ಮಾಡಿದ್ದೀನಿ. ಬೆಳಗ್ಗೆ ಶಾಲೆ ಹೋಗೋದಲ್ಲ, ಅದಕ್ಕೆ ರೊಟ್ಟಿ ಸುಟ್ಟು ಗಡಗಡ ಲೇಟ್ ಆಗುತ್ತಲ್ಲ, ಈಗ ಪಲ್ಯ ಮಾಡಿದೆ.
ಅಮ್ಮಿ ಕ್ಯಾ ತೂ ಬಿ ತಿಂಡಿ ಕರ್ಕುದೆ.
ಈಗೇನಾದರೂ ಏನು
ಕ್ಯಾ ತೂ ತಿಂಡಿ ಕರ್ಕುದೆ.
ನೋಡ್ರಿ, ನಮ್ಮ ಮಗನಿಗೆ ಏನೋ ತಿಂಡಿ ಬೇಕಂತೆ. ಏನಪ್ಪ,
ಕ್ಯಾ ತೂ ತಿಂಡಿ ಕರ್ಕೋದೆ ಅಮ್ಮಿ. ಅನೆ वो घर में ब्रेड है ना, वो ब्रेड का क्या तू करको?
ಏನು ತಿಂಡಿ ಮಾಡ್ಕೊಡ್ಬೇಕು ನಿಂಗೆ? ಬ್ರೆಡ್ನಾಗ ಮಾಡ್ಕೊಡ್ಬೇಕಾ?
हाँ।
ನೋಡ್ರಿ, ಇವನಿಗೆ ಬ್ರೆಡ್ನಾಗ ಏನಾರು ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕಂತೆ. ಬಾ, ಬ್ರೆಡ್ಡು ಆಮ್ಲೆಟ್ ಹಾಕಿ ಎರಡು ಥರ ತಿಂಡಿ ಮಾಡ್ಕೊಡ್ತೇನೆ ಬಾ ಇವತ್ತು.
ಬಾ.
ನೋಡಿ, ಸಮೀರನಿಗೆ ಈಗ ಹೇಳೋಗೇನೆ ಸ್ನ್ಯಾಕ್ಸ್ ಮಾಡು ಮಮ್ಮಿ ಅಂತ. ಅದಕ್ಕೆ ಈಗ ಮಾಡ್ತಾಯಿದ್ದೀನಿ. ಎರಡು ಮೊಟ್ಟೆ ತಗೊಂಡು ಒಂದು 4 ಬ್ರೆಡ್ ಅದಾವೆ ಮನೆಯಲ್ಲಿ, ಅದನ್ನೇ ಹಾಕಿ ಮಾಡಿಕೊಡ್ತೇನೆ ಈಗ. ಇಲ್ಲಾಂದರೆ ಸುಮ್ಮನಿರಲ್ಲ ಈಗ ಅವನು. ಅದು ಇದು ತಿಂಡಿ ತಿಂತಾ ಇರೋದು ಭಾಳ ಅವನು. ಮಾಡ್ಕೊಡ್ತೇನಂತೆ.
ಎರಡು ಥರ ಮಾಡಿ ಕೊಟ್ಟರೆ ಖುಷಿ ಆಗ್ತಿರ್ತಾನೆ ಅತ್ಲ. ಇದೊಂಥರ ಆಯ್ತು ಈಗ ಅವನಿಗೆ. ಇದ್ರಾಗ ಒಂದು ಸತಿ ಮಾಡ್ತೇನೆ ಆಮ್ಲೆಟ್ ಥರ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಖುಷಿ ಆಗ್ತಾರೆ ಮಕ್ಕಳು. ಇದು ಇಷ್ಟು, ಇದೊಂದು ನೀರುಳ್ಳಿ ಹೆಚ್ಕೊಂಡೀನಿ. ಇಷ್ಟು ಖಾರ ಪುಡಿ, ಇಷ್ಟು ಉಪ್ಪು, ಅರಿಶಿನ ಸಾಕಿಷ್ಟೇ, ಜಾಸ್ತಿ ಏನು ಬೇಡ. ಇದಕ್ಕೆ ಚೆನ್ನಾಗಿ ಕಲಸ್ಕೊಬಿಡೋಣ. ಕಲಸ್ಕೊಂಡ್ರೆ ಇದರಲ್ಲೇ ಎರಡು ಥರ ಮಾಡಿಕೊಡ್ಬೋದು, ಎರಡು ಮೊಟ್ಟೆ ಇದ್ದರೆ ಆಯಿತು. ಇದನ್ನೆಲ್ಲ ಖಾರ ಪುಡಿ ಐತಲ್ಲ, ಇದನ್ನೆಲ್ಲ ಅರಿಶಿನ ಪುಡಿ, ಖಾರ ಪುಡಿ, ಉಪ್ಪು ಇದಕ್ಕೆ ಸೇರಿಸ್ಬಿಡ್ತೀನಿ. ತಿರುಗಿಸೋಣ ಈಗ. ಚಹಾ ಕುಡಿಯೋ ಟೈಮಿಗೆ ಈ ಥರ ಮಾಡಿಟ್ರೆ ಸುಮ್ಮ ತಿಂದ್ಬಿಡ್ತಾರಲ್ಲ. ಇಲ್ಲ ಅಂದರೆ ಆ ತಿಂಡಿ ಈ ತಿಂಡಿ ಅಂಗಡಿ ತಿಂಡಿ ಅಂತ ಅಂಗಡಿ ತಿಂಡಿ ಕೇಳಕ್ಕೆ ಕುಂತ್ಬಿಡ್ತಾರಿಲ್ಲ ಅಂದರೆ. ರೆಡಿ ಆಯಿತು. ಈಗ ಸ್ಟೋವ್ ಮೇಲೆ ಮಾಡೋಣ ನೋಡಿ ಫ್ರೆಂಡ್. ಈಗ ಗ್ಯಾಸ್ ಮೇಲೆ ಪ್ಯಾನ್ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಈಗ. ಬಿಸಿ ಆಗಲಿ, ಮಾಡಿಕೊಡ್ಲೇಬೇಕು ಈಗ. ಒಂದು ಈರುಳ್ಳಿ ಬೇಕು, ಆಮೇಲೆ ಬೇಕಿದ್ದು ಇದು ಆದಮೇಲೆ ಅದು ಮಾಡ್ಕೊಳಕ್ಕೆ ಬರುತ್ತೆ. ಯಾಕಪ್ಪ ಅಚ್ಚ ಕಡೆ ಬಂದೆ, ಇನ್ನೂ ಆಗ ಮುಟನೂ ತಡೆದಿಲ್ಲಲ್ಲ ನೀನು. ಸ್ವಲ್ಪ ತಡಿ, ಮಾಡಿಕೊಡ್ತೀನಿ, ಯಾಕೆ ಹಂಗೆ ಮಾಡ್ತೀಯ? ಬಿಸಿ ಆಗೈತೆ ಇಲ್ಲ. ಎರಡು ಥರ ಮಾಡಿಕೊಡ್ಲಿ, ಒಂದು ಥರ ಮಾಡಿಕೊಡ್ಲಿ?
ಯಾವ ಥರ ಮಾಡ್ಕೊ.
ತಡಿಯಪ್ಪ, ಸ್ವಲ್ಪ ಮಾಡಿಕೊಡ್ತೀನಿ. ನಮ್ಮ ಮನೆಯವ್ರು ಬಂದರು, ಮಾಡ್ಕೊಡ್ತೀನಿ ತಡಿ. ನೋಡಿ ಈ ಥರ ಉಬ್ತೈತೆ, ಅದು ಚೆನ್ನಾಗ್ತೈತೆ.
ಈ ಥರ ಮಕ್ಕಳಿಗಂದ್ರೆ ತುಂಬ ಇಷ್ಟ. ನೀವೇನು ಮಾಡಿಲ್ಲ ಅಂತ ಅಲ್ಲ, ಮಕ್ಕಳು ಕೇಳಿದಾಗ ಅರ್ಜೆಂಟಾಗಿ ಮಾಡ್ಕೊಡೋಕೆ ಬರುತ್ತೆ ಈ ಥರ. ಇಷ್ಟ ಆದವು, ಸ್ವಲ್ಪ ಇದಾವೆ. ಅದು ಈಗ ಇನ್ನೊಂದು ಥರ ಮಾಡ್ತೇನೆ ನೋಡಿ. ಇದಾದಮೇಲೆ ನೋಡಿ, ಇದು ರೆಡಿ ಆಯಿತು ಒಂಥರದ್ದು. ನೋಡಿ, ಈಗ ಇಷ್ಟು ಉಳಿದಿದೆ ಆಮ್ಲೆಟಿಂದು. ಹೆಚ್ಚಿಟ್ಟಿದ್ದೆಲ್ಲ ಒಂದು ಈರುಳ್ಳಿ, ಅದನ್ನು ತಗೊಳ್ತೇನೆ ನೋಡಿ. ಈಗ ಸ್ವಲ್ಪ ಕಲಸ್ಕೊಬಿಡೋಣ. ನೋಡಿ, ಈಗ ಆಮ್ಲೆಟ್ ಹಾಕ್ತಾ ಇರೋದು ನಾನು. ಅದು ಬ್ರೆಡ್ಡಿಗೆ ಯಾವ ಥರ ಹಾಕ್ಕೊಂಡು ತಿಂತಾರೆ ಅಂದರೆ ನೋಡಿರಿ, ಇದು ಚೆನ್ನಾಗುತ್ತೆ ನೋಡಿ. ಹಾಕ್ಲಿಕ್ಕಿಂತ ಮುಂಚೆ ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಆಮೇಲೆ ಮಾಡ್ಕೊಂಡ್ರೆ ಆಯ್ತು. ಅಷ್ಟೇ, ಈ ಸೈಜಿಂದೇ ಮಾಡಬೇಕು ಆಮ್ಲೆಟ್.
ಈಗ ಆಮ್ಲೆಟ್ ರೆಡಿಯಾಗಿದೆ. ಈಗ ತಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಆಮ್ಲೆಟ್ ನೋಡಿ, ಚೆನ್ನಾಗಿದೆ. ಈಗ ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡ್ಕೋಬೇಕು ಬ್ರೆಡ್ಡು. ಸ್ವಲ್ಪ ಎಣ್ಣೆಲಿ ರೋಸ್ಟ್ ಮಾಡ್ಕೋಬೇಕು, ಜಾಸ್ತಿ ಮಾಡಬಾರ್ದು. ನೋಡಿ ಈಗ ರೋಸ್ಟ್ ಆಗಿದೆ ಇದು. ಇನ್ನೊಂದು ಪ್ಲೇಟಲ್ಲಿ ಹಾಕೋಬಿಡೋಣ. ಈ ಥರ ಸ್ವಲ್ಪ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೋಬೇಕು, ಯಾಕಂದರೆ ಮೆತ್ತಗೆ ಮಾಡಬೇಕಷ್ಟೇ. ಅದು ಎಣ್ಣೆ ತುಂಬ ಇರಬಾರ್ದು ಅದರಲ್ಲಿ. ಆ ಬ್ರೆಡ್ಡು ಹಾರ್ಡ್ ಇರೋದು ಮೆತ್ತಗಾಗಬೇಕಷ್ಟೇ, ತುಂಬಾ ಇದು ಮಾಡಬಾರ್ದು. ಅದು ಬ್ರೆಡ್ಡು ಸ್ವಲ್ಪ ಮೆತ್ತಗಾಗಬೇಕು. ನೋಡಿ ಈ ಥರ ಇದೆಯಲ್ಲ ಬ್ರೆಡ್ಡು, ಅದ್ರ ಮೇಲೆ ಇದು ಆಮ್ಲೆಟ್ ಇದೆಯಲ್ಲ ಹೀಗೆ ಹಾಕೋಬೇಕು. ನೋಡಿ ಇದೊಂದು ಬ್ರೆಡ್ ಈ ಸೈಡು ಕವರ್ ಆಯಿತು, ಈಗ ಇನ್ನೊಂದು ಸೈಡು ಮೆತ್ತಗಾಯ್ತಲ್ಲ. ಈಗ ಆಫ್ ಮಾಡೋಣ. ಇದ್ರ ಮೇಲೆ ಈಗ ಬ್ರೆಡ್ ಇಟ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಬಿಸಿ ಅಷ್ಟು ಇದಾಗಲ್ಲ, ಬಾಯಿ ಉರಿಯುತ್ತೆ. ನೋಡಿ ಇದ್ರ ಮೇಲೆ ಈ ಥರ ಇಟ್ಕೊಂಡು ನೋಡಿ ತುಂಬ ಚೆನ್ನಾಗುತ್ತೆ. ನೋಡಿ ಎರಡು ಥರ ತಿಂಡಿ ಮಾಡಿದೆ ನಾನು, ಎರಡು ಮೊಟ್ಟೆ, ಎರಡು ಎಷ್ಟು 4 ಬ್ರೆಡ್ಡಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ತಿಂಡಿ ಆಯ್ತಂತ. ಸಮೀರ್ ಬಾಯ್.
हाँ आया।
ಸಮೀರ್ ಹಾಂ
हाँ ಬಂದೆ.
ತಗೊಳಪ್ಪ ನಿಂದು ಎರಡು ಥರ ಸ್ನ್ಯಾಕ್ಸ್ ತಿನ್ಬೇಕಂತ ಅಂದೆಲ್ಲ. ನಾನು ಫಸ್ಟ್ ಒಂದು ತಿಂದು ನೋಡು ಹೆಂಗಾಗಿದೆ ಅಂತ.
ತಿಂತೇನೆ. ಸೂಪರ್ ಆಗಿದೆ.
ಈಗ ತಿಂದು ನೋಡೋಣ.
ಇದನ್ನು ಕೊಡು.
ಮುಂದೆ ಬಾ, ವಿಡಿಯೋಲಿ ಕಾಣ್ತಾ ಇಲ್ಲ ನೀನು. ಬರ್ಗರು ಏನದು ಆ ಥರ ಆಗಿತ್ತಲ್ಲ, ಸ್ಯಾಂಡ್ವಿಚ್ ಅದು
ಸ್ಯಾಂಡ್ವಿಚ್. ಸೂಪರ್ ಆಗೈತೆ.
ಚೆನ್ನಾಗಿದೆ ನೋಡೋಣಲ್ಲ, ಚೆಂದಾಗೈತೆ ನೋಡು. ತಗೋ ತಿನ್ನು.